ತಿನ್ಪರತ್ತವ್ರೆ ಜೀರ್ಣ ಶಕ್ತಿ ಆ ದೇವರು ಹೊಲ್ತು ಕೊಡ್ತೆ.
ಅವು ಏರಿಯೋ.
ಅಯ್ಯೇ ಬ್ರೋಕರ್ ಗೋಪಾಲಿ ಪುದು ಮಲ್ಪುಣೆ.
ನಮಸ್ತೆ, karavali kitchen & vlog YouTube ಚಾನಲ್ಗೆ ಮಾತ್ರಗಳ ಸ್ವಾಗತ. ಕೋಡೆ ಗ್ರೂಪ್ ಕಾಸು ಕಟ್ಟು ಅಂತ ಪಂತೆ, ಕೋಡೆ ಕಟ್ಟಿದ್ದೀಜಿ, ಇನಿ ಕಟ್ರೆ ಬೋಂದುಲ್ಲ. ಅಂಚೆನೆ ಇನಿ ಮದಿಮೆ ಮುರಣಿ ಅಂಕಲು ರೋಜು ಪೋದಿತ್ತತೆ. ಸೊ ಇನಿ ಅಕ್ಲ ಮದಿಮೆ ಬಯ್ಯಗ್ ಅಂಚದ ಐಬ್ರೂಸ್ ತುಲೆ. ಯಾನ್ ಇಂಚೇನೆ ಏಸ ಕಟ್ಟೊಂದೇ ಪೋಪಿ ಒಡೆ ಪೋಂಡಲ ಐಬ್ರೂಸ್ಲ ಮಲ್ಪುಜಿ. ಇನಿ ಒಂಜಿ ಮಲ್ಪುಗ ಬಂದು ಮದಿಮೆ ತಂಚದು. ಸೊ ಮಲ್ಪುಗ ಪಂತ್. ಸೊ ಮುಲ್ಪನೆ ಚರ್ಚಿಡು ಮದಿಮೆ ಅಕಲ್ನ. ನಮ್ಮ ಶಾಲೆ ಉಂಡತೆ ಗಾನ್ನ ಆಯ್ತಾ, ಅಪೋಸಿಟ್ ಚರ್ಚ್ ಉಂಡು. ಬ್ಯೂಟಿಫುಲ್ ಆದ ಡೆಕೋರೇಷನ್ ಮಲ್ದೇರು ಇತ್ತೇನೆ. ತುಕ ಪೋನಾಗ ಎಂತ ತೋಜ್ಪಾವೊಂದು ಪೋಪೆ, ಬೊಕ ಎಂತ ಬಯ್ಯಾಗ ತೋಜ್ಪಾವನ ಉಂಡೆ. ಅಂಚಾದ್ ಪೋಯಿ ಸುರುಕು ಯಾನ್ ಕಾಸು ಕಟ್ಟುದು ಬೊಕ್ಕ ಹೇಮಕರಂಗಡಿ ಪೋಪೆ. ಸುಮಾರು ಸ್ಯಾರಿ ಕಲೆಕ್ಷನ್ ಪೂರ ಬೈದನ್ನು ಕಮ್ಯುನಿಟಿ ಪೋಸ್ಟ್ಗೆ ಯಾನ್ ಪಾಡ್ದೆ ಸಾರಿದ ಪೂರ. ಸೊ ಪರ್ಚೇಸ್ ಮಲ್ತೊಂದುಲ್ಲಾರು. ಅಂಚೆನೆ ಇನಿ ವೀಡಿಯೋಡ್ಲ ಶೇರ್ ಮಲ್ಪೆ. ಇನಿ ವೀಡಿಯೋ ಪಂಡ ಶಾರ್ಟ್ ವೀಡಿಯೋ ಶೇರ್ ಮಲ್ಪೆ. ಪೋಯಿ ತುಲೆ ಡೆಕೋರೇಷನ್ ಪೂರ ಮಲ್ದೇರು, ಒಂಜಿ ಲಾರಿ ಅಡ್ಡ ಉಂಡು. ಸೊ ಯಾನ್ ಬಯ್ಯಾಗ ಶೇರ್ ಮಲ್ಪೆ. ಐಬ್ರೋ ಮಲ್ಪರೆಂದು ಆದ್ಯ ಪಾರ್ಲರ್ ಬತ್ತೆ. ಸೊ ಆದ್ಯ ಪಾರ್ಲರ್ ಕ್ಲೋಸ್ ಇತ್ತನ, ಅಂಚದು ರಿವಾ ಪಾರ್ಲರ್ ಇತ್ತನ ಕೈ ತಳ್ಳಿ. ಸೊ ಅಡೆ ಪೋಯೆ. ಮಕ್ಕ ಫುಲ್ ಬೆಚ್ಚಾತೇರು ದಾಯ ಗೊತ್ತುಂಡೆ ಏನಕ್ಕೆ ಈರು ಬಲ್ಲೆ ತಿನ್.
ಅತ್ತೆ ಈ ಸುಳ್ಳು ಬಣ್ಣ ಅಂತ ಪಂಡತ.
ತುಲೆ ಯಾನ್ ಅಲ್ತುರ್ದು ನಡ್ತೊಂದು ಬತ್ತೆ. ವಿಷಯ ಅಕ್ಲೆ ಗೊತ್ತುಜಿ, ಯಾನ್ ಕೂಡ ಎಕ್ಸ್ಪ್ಲೇನ್ ಮಲ್ಪೆ. ಅವೇ ಯಾನ್ ಇಲ್ಲಾರ್ದು ನಡ್ತೊಂದು ಗ್ರೂಪು ಕಾಸು ಕಟ್ರೆ ಬತ್ತೆ. ಐದು ಬೊಕ್ಕ ಪಾರ್ಸಲ್ ಪಾಡ್ರೆ ಅಂದ ಮೇರ್ನ ಒಟ್ಟಿಗೆ ಪೋಸ್ಟು ಪೋಯೆ. ಐದು ಬೊಕ್ಕ ಎಂಕಾಂಡ್ ನನ್ನ ಐಬ್ರೂಸ್ ಎಂತ ಬತ್ತೆ, ಐಬ್ರೂಸ್ ಮಲ್ಪುಗ ಅಂದ. ಐಬ್ರೂಸ್ ಮಲ್ಪುನಾಗ ಮೇರ್ ಪಂಡೇರು, ಯಾ ಪಂಡೇರು ಪೋಲೆ ಬೊಕ್ಕ ಯಾನ್ ಕಾಲ್ ಮಲ್ಪುವೆ, ಬೊಕ್ಕ ಬಲ್ಲೆ ಲೆತ್ತೊಂದು ಪೋಯರೆ ಅಂದ್. ಅಂಚ ಯಾನ್ ಅವೇ ಅವಳು ಐಬ್ರೂಸ್ ಸ್ವಲ್ಪ ವೀಡಿಯೋ ಮಲ್ತಾನು. ಸೊ ಅಲ್ಪರ್ದು ಯಾನ್ ಐಬ್ರೂಸ್ ಮಲ್ತದ್ದು ಬನ್ನಾಗ ಮೇರೆ ಫೋನ್ ಮಲ್ತೆ, ಮೆಸೇಜ್ ಬಲ್ಲೆ ಎಂದು. ಮೇರ್ ಬಂಡೇರು ಎನ್ನ ಗಾಡಿನ ಭಟ್ರು ಕೊನೆ ಇರಂದು.
ಭಟ್ರು ಕೊನ ಜೀವನ್ ಎನ್ನ ಸ್ಕೂಟಿ ಜೀವಂಡೆ ಸಾರಿ ಏನಂತ ಕರೆಕ್ಟ್ ಹೊರಡ್ತು. ನೀನು ಪುದರೇನ?
ಎನ್ನ ಪುದರ್ ಹೆಂಗೆ ಗೊತ್ತುಜ್ಜಿ.
ಎನ್ನ ಸ್ಕೂಟಿ ಪಸಂ ಪೋಯೆರ್.
ಎನ್ನ ಸ್ಕೂಟಿ ಪತ್ತೊಂದು ಪೋಯೇರು ಬಂಡೇರು. ಅಂಚ ನನ್ನ ಮಲ್ಲೆ ಇಜ್ಜಿ ಬಂದೆ. ಯಾನ್ ಮೇರೆ ಫೋನ್ ಮಲ್ತೆ, ಮೇರ್ಲ ಬಾಡಿಗೆ ಡುಲ್ಲೇರ್. ಎಂಕ್ ಕಾಸು ಕೊರ್ಪಿನ ವಿಷಯ ಅತ್ತು ರಿಕ್ಷಾಗ್, ಬಟ್ ಏನು ಗೊತ್ತುಂಡೆ ಅಪರೂಪಡೊಂಜಿ ನಡಪರ ದಿಕ್ಕುನು. ಅಂಚದು ನಡಪುಗ ಬಂದು ಯಾನ್ ಅಲ್ತಿರ್ದು ಬತ್ತೆ, ಒಂಜಿ ವೆಯ್ಟ್ ಒಂಚೂರು ಕಮ್ಮಿ ಮಲ್ಪುಗ ಅಂದ್ ಬತ್ತು ತೂನಾಗ ಎಂಕ್ ಶಾಕ್, ಮೂಲು ಸ್ಕೂಟಿಲ ಉಂಡು ಭಟ್ರುಲು ಒಲ್ಲೇರು. <laughs> ತಪ್ಪು ತುಲೇರ್ ನಾನು. ಹಾಂ ಏರ್ನ ಏರ್ನ ಐಕಾರ್ ಪನ್ಪಿನಿ ಯಾರಿಗೆ ಯಾನ್ ಸುಳ್ಳು ಪಂಡೆ. ಹಾಂ, ಅಲ್ಲ ಸ್ಕೂಟಿ ಇಜ್ಜಿ ಬಂಡೇರು, ಬಟ್ ಯಾನ್ ಮೂಲು ಪ್ರತ್ಯಕ್ಷವಾದ ತೂನಗ ಸ್ಕೂಟಿ ಇತ್ತನು ಅಪ್ಪಗೆ ಯಾನ್.
ಯೋಚನೆ ಮಲ್ಪೊಡು.
ಯಾನ್ ಏನಿಲ್ಲ.
ಬೈದುಪ್ಪೇರಂದು.
ಅವು ಯಾನ್ ಯೋಚನೆ ಮಲ್ದಿಜಿ. ಅವು ಎನ್ನ ಫಸ್ಟ್ ಯಾನ್ ಏನ ನೇರ ಪನ್ಪೆ ಅವೇ. ಅವು ಯಾನ್ ನೇರ ಫಸ್ಟ್ ಏನ ಪನ್ಪೆ ಅವೇನೆ ಯಾನ್ ಪನ್ಪಿನಿ. ಸೊ ಯಾನ್ ಕಣ್ಣು ತುಯ್ಯೆ, ಬಟ್ ಎಂಕ್ ಅಲ್ಪ ಮೇನ ಸ್ಕೂಟಿ ಪತ್ತೊಂದು ಪೋಯ್ಲ ಕಾಂಡ್.
ಅವು ತೂ ತಾಂಡಲ ಅವು ತೂಜಿಡ ನಿನ್ನನೆ ಸತ್ಯ.
ಅವು ಮೀನ್ ಯಾನ್ ಒಂಜೊಳ್ಳೆ ತೂಜಿ ನಾವು ಎನ್ನನೇ ಸತ್ಯ ಆತು. ಮೇರ್ ವೈದ್ಯನೇ ಇಜ್ಜಿಂದು ನಾನು ಯಾನ್ ಪಾತ್ ಫಸ್ಟ್ ಬೊಗುನಗನ ಬಂಡೆ ಯಾನಿರ್ಡ ಪಾತಿರುಜಿಂದು. ಸೊ ಅಂಚಾಬೋ ಐಬ್ರೋಸ್ ಮಾತ್ರ ಎಂಕ್ ದಾಲ ಬೇನೆ ಅಂದ್ಲಕ ಮಲ್ತೇರು. ಆದ್ಯ ಪಾರ್ಲರ್ ಪೋದಿತ್ತೈತೆ. ಸೊ ಅವ್ಳು ಬಂದು ಅಂಚದ ಯಾನ್ ರಿವಾ ಪಾರ್ಲರ್ ಬತ್ತೆ. ಎಡ್ಡೆ ಮಲ್ ರಿವಾ ರೇವಾ ರಿವಾ ಮೂಲೆ ಬ್ಯಾಂಕ್ ಆಫ್ ಬರೋಡದ ಐಟೆ ತಿರ್ತು.
ಅಲ್ಲ ಅಲ್ಲ.
ಹಾಂ, ಶೋಕು ಎಡ್ಡೆ ಮಲ್ತೀರು, ಬೇನೆ ಒಂದಿಲ್ಲ ಅಂಚದು ಖುಷಿ. ಹಾಂ.
ಯಾನ್ ಜಾಸ್ತಿ ಅಡಿಗೆ.
ಹಾಂ, ಎಡ್ಡೆ ಮಲ್ತೀರು.
ಐಂಚಿ ಪೋದಿತ್ತು ಇನ್ನು ಬೇನೆ ಬ್ಲಡ್ ಬರೋದಿತ್ತು.
ದೂರ.
ಬೇತೆ ಕೊಡಿ ಪೋದಿತ್ತು. ನೆಕ್ಸ್ಟ್ ಇತ್ತು ಅಲ್ಪ ಮಾತ್ರ ಬರ್ಪುಂಡು.
ಹಾಂ, ದಾಲ ಬುಜಿ ಒಂದು ಎಂಕ್ ಹೈಬ್ರೋಸ್ಲ. ಹಾಂ, ಬೇನೆ ಪೂಜೆ ಅವೇ ಖುಷಿ ಅಣ್ಣ ಎಂಕ್ ಅಂಚ. ಸೊ ರಪ್ಪೊರ ಮೂಂದೆಕ್ದು ಬರ್ಕ ದೇವರ ಸೆಕೆ ಎಂಕ್ ಒಂಜಿ ಇಂಚೇನೆ ರಡ್ಡ್ ದಿನ ನಡ್ತೇನೆ ಗ್ಯಾರಂಟಿ ವೇಟ್ ಲಾಸ್ ಆಪೆ ಬೆಗ್ಗಾರ್ದು ಚಂಡಿ ಮುದ್ದೆ. ಹಾಂ, ಓಕೆ, ಮೋಂದೆಕ್ದು ಫ್ರೆಶ್ ಅಪ್ ಆದ ಬೊಕ್ಕ ತಿಕ್ಪೆ. ಓಕೆ, ಗಂಟೆ ಆಯ್ತಂಡು, ಕಾಲ್ ಕಮ್ಮಿ ರಡ್ಡ ಒಂದು ಬತ್ತಂಡು. ಸೊ ಎಂಕ್ ಇನಿ ಒಣಸ್ ಪಾರ್ಸಲ್ ಬೈದನು. ಆ್ಯಕ್ಚುಲಿ ನಿಕ್ಲೆಗ್ ಬೊಲ್ದು ಬೊಲ್ದು ತೋಜೊಂದುಲ್ಲೆ. ಏ ಮಕ್ಕದಲ್ಲೇ ಬೊಲ್ದು ಬೊಲ್ದು ತೋಜೊಂದುಲ್ಲೇನೆ because
ಇಜ್ಜಿ ಇಜ್ಜಿ, ಯಾನ್ ಇಜ್ಜಿ, ಯಾನ್ ನಿನ್ನದು.
ಈರ್ ಪಾಡ್ದಾರತ.
ಪಾಡ್ದೆ, ನಿನ್ನದು ಪಾಡ್ದು.
ದಾಯ ಪಂಡಂಡ ಯಾನ್ ಹುಂದುಗೆ ತೊಂಡೆ ಹೋಗುತ್ತುಂಡೆ.
ಯಾರಮ್ಮ ನೀನು ಚೆಲುವೆ ಚೆಲುವೆ ನನ್ನ.
ಕತ್ತಲ್ ಕತ್ತಲ್ ತೋಜುನ್ ದಾನೆ ಕತ್ತಲೆ ಕತ್ತಲೆ ತೋಜುನ್. ಲ್ಯಾಕ್ಮೆ ಕ್ರೀಮ್ ಬೊಕ್ಕ ಒಂದು ಮಾಯ್ಶ್ಚರೈಸರ್ ಪಾಂಡ್ಸ್ ಕ್ರೀಮ್ಗೆ ತೊಂಡೆ. ಸೊ ಒಂಜಾದು ಉಂದೆನ್ ಯಾನ್ ಅಪ್ಲೈ ಮಲ್ತೀನಿ ಬಯ್ಯಗ ಪಾಡೋಲಿ ಐಜ್ಜ ಅಂದ್. ಸೊ ಲಾಕ್ ತೋಜೊಂದುಂಡು ತುಲೆ ವೈಟ್ ವೈಟ್ ಅದು. ನಾಲಿಗೆ ಬರ್ತಿಜ್ಜಿ, ಮೋನೆಗೆ ಮಾತ್ರ ಬನ್ನಿ. ಮತ್ತೆ ಮೋನ್ ದೆಕ್ಕೋಡು ಶಾಲೆ ಪೋಪಿನೇಡು ದುಂಬು ಜಿಂದ ಏಸ ಬತ್ತನ ಬನ್ವೇರು. ಸೊ ಇವತ್ತು ನನಗೆ ಊಟ ಮೀನು ಊಟ ಪ್ಲಸ್ ಕಬಾಬ್ ಒಂದುಂಟು. ಸೊ ಊಟ ಮಾಡುವ, ಮತ್ತೆ ಸಿಗ್ತೇನೆ. ಇನ್ನು ಮನೆಗೆ ಹೋಗಿ ಇಲ್ಲ ಪೋದು ಬೊಕ್ಕ ರೆಡಿ ಔಟ್ ಮದ್ಮೆಗ್. ಬೊಕ್ಕ ಒಂಜಿ 8 ಗಂಟೆ ಪೋಪಿನಿ ಎಂಕುಲು. ಅತ್ತಿಗೆ ಬರ್ಪೇರು ಸೀರೆ ತುತ್ತಾರೆ. ಅಂಚ ಆ ವ್ಲಾಗ್ ನಾನು ಶೇರ್ ಮಲ್ಪ. ಬೈ, ಊಟ ಮಾಡುವ. ಅಂಚನೆ ಶಾಪ್ಡೆ ಯಾನ್ ಎನ್ನ ಹಸ್ಬೆಂಡ್ಗೆ ಒಂಜಿ ಶರ್ಟ್ ಗೆತೊಂಡೆ ಮದ್ಮೆ ಪಾಡ್ರೆ ಪಂದ್. ಏಪಲ ಶರ್ಟ್ ಇಜ್ಜಿ ಶರ್ಟ್ ಇಜ್ಜಿ ಪನ್ಪೆರ್, ಏಕೋಸ್ಕರ ಒಂಜಿ ಸರ್ಪ್ರೈಸ್ ಕೊರ್ಕ ಪಂದ್ ಒಂಜಿ ಶರ್ಟ್ ಗೆತೊಂಡೆ. ಓಕೆ, ಗಹನನ್ನು ಶಾಲೆ ಬತ್ತೆ. ಸೊ ಹಾಗಿತ್ತೆ ತಿಂಡಿ ಕಾಂಡೆದ ಬಂದ ನೀರು ಹಾಕೊಂಡು.
ಕಾಣೆದ ಬಂದ. ಆ್ಯಕ್ಚುಲಿ ಕೋಡೆ ಯಾನ್ ಕಡೆ ತಿನ್ನನೆ ನೀರು ಆತಂಡು. ಸೊ ದೋಸೆದ ಬಂದದಲ್ಲ ಆತಂಡು. ಬಟ್ ಲಾಯ್ಕ್ ಮಾತ್ರ ಉರ್ಗುದಿತ್ತು ನಾವೇ, ಮಸ್ತ್ ಶೋಕ್ ಉರ್ಗುದುಂಡು. ಇತ್ತಾಗ ದೋಸೆ ಬೋರ್ಡ್ಗೆ ಅಂಚಾದ್ ದೋಸೆ ಮಲ್ಪುಗ. ಮುಗಿಲ ಬಾನಗಲ ಓಲೆಯಲ್ಲಿ ಹೃದಯ ಇಡುವೆ ನೀಡಿರುವೆ ಓ ಗೆಳೆಯ ಓದುವೆಯ ಈ ಬೆಳ್ಳನೆ ಹಾಳೆಯ ಹೇಗೆ ನಾ ಒಂಚೂರು ಒಂದು ಅವಳಿತ್ತನ ಏನು ಗೊತ್ತುಂಡೆ ಕಾವಲಿ ಬೆಚ್ಚಾತಿಚ್ಚಿ ಅಂಚನೆ ಬಣ್ಣ. ಆ್ಯಕ್ಚುಲಿ ನಂಗೆ ಫುಲ್ಲು ಟೆನ್ಷನ್ ಆತಂದ ದಾಯೆ ಗೊತ್ತುಂಡೆ, ಇತ್ತೆ ಬಯ್ಯಾಗ ಮದ್ಮೆ ಪೋರಂಡು ಐಗೆಲ್ಲ ಎಕ್ಸಾಮ್ ಮ್ಯಾಥ್ಸ್ಲ ಬೊಕ್ಕ ಹಿಂದಿಲ ರಡ್ಡ್ ಎಕ್ಸಾಮ್ ಎಫ್ ಎ 4. ಅಂಚ ಒಂದು ಪ್ರಿಪೇರ್ ಮಲ್ದೆ ಯಾನ್. ಆಂಡಲ ಒಂಥರ ಪೋಡಿಗೆ ಉಪ್ಪುಂಡು ಮನಸ್ಸುಡು ಇಂಚಿನ ಏನ ಬಂದು. ಮತ್ತೆ ತೂವೊಡು ರಪ್ಪ ಮೇಲ್ ಮೇಲ್ ರಡ್ಡ್ ರಪ್ಪ ಕಲ್ಪದ್ ಕೊರೊಡು. ಏತ್ ಮಲ್ತುಂಡಲ ಕಲ್ಪಾಂಡಲ ಅಕ್ಲು ಎಕ್ಸಾಮ್ ಪೋದು ಬರೇನಾಗ ಏನಾಂಡ ಮಿಸ್ಟೇಕ್ ಆಪುಂಡು. ಅಂಚ ಉಫ್. ಒಂಜಿ ಕಮೆಂಟ್ ಬತ್ತಿತ್ತದು ಬಡ ಯಾನೊಂದು ಫನ್ನಿ ಆದ್ ಗೆತೊನು, ಯಾನ್ ಸೀರಿಯಸ್ ಗೆತೊನುಜಿ. ಫ್ರೀ ತಿಕ್ಕಂಡಲ ಒಂತೆ ಕಮ್ಮಿಡ್ ಮಲ್ಪೊಡು ಒಂದು ಪಂಡ ಫ್ರೀ ತಿಕ್ಕಂಡಲ ಐನ್ ಕಮ್ಮಿ ಯೂಸ್ ಮಲ್ತದ್ ಮಲ್ಪೊಡು ಒಂದು ಪಂತೆ. ಬಟ್ ಯಾನ್ ಪನ್ಪಿನಿ ಎಂಕ್ ಕಮ್ಮಿ ತೋಜುನೇ ಇಜ್ಜಿ. ಪಂಡ ಎನ್ನ ಕೈ ಮಲ್ಲ, ಅವು ಅವು ಅರಿ ಪಾಡ್ನಗಲಾತೆ, ಅವು ತಟ್ಟೆಗ್ ಕಜಿಪು ಪಾಡ್ನಲಾತೆ, ಎನ್ನ ಕೈ ಮಲ್ಲನೆ. ಎಂಕ್ ಚುಚೂರು ಪಾಂಡ ಓಲ ಕಣ್ಣಿಗೆ ತೋಜುಜಿ. ಅಂಚ ಬೊಕ್ಕ ಅವು ಕೈ ಮಲ್ಲ ಪಂಡ ಮನಸ್ಲ ಮಲ್ಲ. ಅಂಚಾದ್ ಎಂಕ್ ಎಡ್ಡೆ ಆಪುಜಿ ಚುಚೂರು ಅರಿ ಪಾಡ್ದ್ ಮಲ್ಪರೆ. ಅವು ವೇಸ್ಟ್ ಆಂಡಲ ಮಲ್ಲೆಜಿ ಎನ್ನ ಲೆಕ್ಕಡ್. ಅವು ಒರಿಯಗ್ ಇಜ್ಜಿಂದಾಯೆರೆ ಬಲ್ಲಿ. ಅಂಚಾದ್ ಎನ್ನ ಮನಸ್ಸು ಅಂಚ. ಸೊ ದಾದ ಮನ್ಪುನು ಬೊಕ್ಕ ಇತ್ತೆದ ಉಂದು ತೂಲೆ, ಏನಿತ್ತಂಡಲ ಫ್ರಿಜ್ ದೀಯೆರೆ ಬಲ್ಲಿ ಮನ್ಪೆರ್, ರೋಗ ಬರ್ಪುಂಡು, ಏನನ ಒಂಜಿ ಮಲ್ಲ ರೋಗ ಬರ್ಪುಂಡು ಅತ ಪಾತ್ ಪನ್ಪುಜಾನ. ಅಂಚ ಎಂಕ್ ಫ್ರಿಜ್ ದೀದ್ ತಿಂಡಿನ ಬನ್ನಗನೆ ಇಷ್ಟ ಇಜ್ಜಿ. ಇತ್ತೆ ಉಂದು ಬಂದ ತೂಲೆ, ಈತ್ ಒರಿಂಡ್ ನನ ಎಲ್ಲ ಒಂಜಿ ದಿನ ಯೂಸ್ ಮಲ್ತದೆ ಯಾನೆಲ್ಲ ಒಂಜಿ ಗೂಚುನೆ. ದಾಯೆ ಪಂಡ ಜಾಸ್ತಿ ದಿನ ಯೂಸ್ ಮಲ್ಪರ ಬಲ್ಲಿಗೆ. ಇತ್ತೆ ಯಾನ್ ಮಸ್ತ್ ಸಮಯ ಉಂಡು ಟೊಮೆಟೊ, ನೀರುಳ್ಳಿ, ಕಾಯಿ ಮುಂಚಿ ಪೂರ ಓಲ ಫ್ರಿಜ್ ದೀಪುಜಿ. ಫ್ರಿಜ್ ಒಂಜಿ ವೇಸ್ಟ್, ಜಸ್ಟ್ ಪೇರ್ ದೀಯರ ಮಾತ್ರ ಯಾನ್ ಯೂಸ್ ಮಲ್ಪುನು. ಬೊಕ್ಕ ಯಾನ್ ದಾಲ ದೀಪುಜಿ ಫ್ರಿಜ್, ದಾಲ ದೀಪುಜಿ ಯಾನ್ ಫ್ರಿಜ್. ಅಂಚ ಅವಿತ್ತೆ ಬಂದೈತೆ ಇನಿ ಕಾಣೆ ಮಲ್ತಿನ ಅದೇ ಯಾನ್ ಎಲ್ಲ ಕಾಣೆ ಮುಟ್ಟ ಉಂಡು ಬಂದ. ಓಕೆ, ಎಲ್ಲ ಉಂದು ಅದು ಕ್ಲಿಯರ್ ಮಲ್ಪ ಗುಚ್ಚಿದು ಉಡ್ಪೆ ಊರಿಂದ ಜಾಸ್ತಿ.
ಒಂದು ಸೈಡ್ ಚಾದಿ ಗಾಯ್ಲಕ್ಕನೆ ಚಾದಿದು ಬೊಕ್ಕ ಬೊಕ್ಕ ತಿಕ್ಕುವೆ. ಮದಿಮೆಗ್ ಪಿದಡ್ನಾಗ ಅತ್ತಿಗೆನಕುಲು ಬರ್ಪೆ ಬಂತೇರು. ಗೋ ಸೀರೆ ತುತ್ತು ಮುಂದೆ ಮಂಡೆ ಬೆಚ್ಚ ಫಂಕ್ಷನ್ ಬಂದಾಗ <laughs> ಓ ಸೀರೆ ತುತ್ತುನು ಓ ಅಂಗಿ ಒಂದೇ ಟೆನ್ಷನ್. ಮದಿಮೆ ಅಂದ್ ಬಂದಾಗ ಸೀರೆ ತುತ್ತೋಡು, ಅಂಗಿ ಪಾಡ್ರೆ ಆಪುಜಿ. ಜೊತೆ ಸೀರೆ ಪೂರ ದೆತ್ತಿಯೋಡು. ಓಕೆ, ಬೊಕ್ಕ ದಿಕ್ಕುವೆ ನಾನು. ಹಾಯ್. ಎಂಕ್ಲೇಗ ಎಂಕ್ ನಮಕ್ ಎಂಕ್ಲಿರಿಗ್ಲಯ್ಯ. ಓ ಪೇಸ್ಟ್ ಅವದಕ್ಕೆ ಕೂಲಿ ಮನ್ ಕೂಲಿ ಬೊಲ್ದಾಪಿನ ಗಿರ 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 ಕಿಂಗಿರ ಗಿರ. ಆಯ್ಗೆ ಒಕ್ಕ ಪಿದಾಡ್ಪಾಗಿ ಜನ ನರಕ ಮನ್ಪು ಬುಡ್ಪಿ. ಪಿದಾಡ್ದೆ ಬರ್ಪೇರಿಯಾ? ಏಲ್ ಕಾಲೆಕ್ ಬಂತೆ, ಏಲಾರೆ 8 ಗಂಟೆ ಪಿದಾಡ್ರೆ. ಎಂಕ ಆರಡ ಬ್ಲೌಸ್ ಕಂಡ್ರೆ ಬಂತೆ. ತಾರೆ ದಾದುಂಡು ದಾಲೇಜಿ ಬರ್ಚು ನಂಚಿನ <laughs> ಯಾನಿನಿ ತಾರೆ ಬುಡ್ಪಿನಿ, ತಾರೆ ಬುಡ್ಪಿನಿ ಯಾನ್.
12 ಗಂಟೆಗೆ ಬಂದು ನಡ್ಕೊಂಡು ಬರೋಚಿ.
<laughs> The ಈ ರಿಜ್ಜರ್ಲೆ ತಾರೆ 12 ಗಂಟೆ ನಡ್ತಾ ಯಾರು?
ನಡ್ಕೊಂಡು ಬರೋಚಿ ಯಾನಲ್ಲ ಬಾಡಿಗೆ ಬಂದು.
ಇದೇ ಬಾಡಿಗೆ ಉಂಡ 12 ಗಂಟೆ.
ಬಾಡಿಗೆ ಗಂಟೆ ಒಕ್ಕಡೆ.
ಗನ, ಗೆಟ್ ರೆಡಿ. ಇರು ಹಂಗೆ ಬಡವರು ಊಲ ಬಾರ್ದಿಜಿ ಮ್ಯಾಚಿಂಗ್ ಬಾಡ್ಗ ಅಂಚಿನ. ಇವತ್ತು ನಾನು ಸೀರೆದು ರೇಷ್ಮಕ್ ಅತ್ತಿಗೆನ ಒಂದು ಅತ್ತಿಗೆನ ಒಂದು ಎನ್ನ ಒಂದು ಇನಿ ಸೀರೆ ತುತ್ತುನಿ ಯಾನು. ಒಂದು ಯಾನ್ ಆಲ್ರೆಡಿ ಕಮ್ಮಿ ತುತ್ತುದೀನಿ ಯಾನ್ ಸೀರೆ. ಅಂಚ ಒಂದು ದೆತ್ತಿತ್ತೆ ಸೀರೆ. ಸೊ ಒಂದು ಒಂದು ಲತ್ ಉಂಡು ನೆತ್ತ ಬ್ಲೌಸ್ ಹೋಲ್ದಿತ್ತೆ ಅಂದೇರು ಗೊತ್ತು. ಒಂದು ನೆಕ್ಸ್ಟ್ ಏಪಲ್ಲ ಮದ್ಮೆಗೆ ತುತ್ತುನು ಒಂದು ತೆಂದು ತುತ್ತುಗ. ನೆತ್ತ ಬ್ಲೌಸ್ ಅತ್ತಿಗೆ ಎಡ ಕಂಡ್ರೆ ಬಂತೆ ಯಾನು. ಒಂದು ಬ್ಲೌಸ್ ನೆತ್ತ ಕಲರ್ ಪೂರ ಪೋತುಂಡು. ಅರಡೊಂಜಿ ಗಹಾನ್ ಅರಡೊಂಜಿ ಮ್ಯಾಚಿಂಗ್ ಬ್ಲೌಸ್ ಉಂಡು. ಅಂಚದು ಅರೆಗೆ ವೇಟಿಂಗ್. ಗಿರ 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 ಗಿಂಗಿರ ಗಿರ. ಮೀಲೆ ಮೀಲೆ ಬೇಗ ಪಿದಡ್ಲಿ ಜನ. ತುಲೆ ಒಂದು ಏತ್ ಗೊತ್ತುಂಡೆ ನಿಕ್? 250, 200 ರೂಪಾಯಿ ಕೊಡ್ತೀನಿ ಆತ. 200 ರೂಪಾಯಿ ಬೆಳ್ಮನ್ ಜಾತ್ರೆ. ಏತ್ ಮಲ್ಲುಂಡು ತುಲೆ, ಏತ್ ಮಲ್ಲುಂಡು. ಬಟ್ ನೆತ್ತ ಚಕ್ರ ಪೋದಿತ್ತನು ಕೊರ್ನಗನೆ ಪೋದಿತ್ತನು. ಎಂಗುಲು ತೂತಿಜ್ಜ ಪ್ಲಾಸ್ಟಿಕ್ದುಲ ಇತ್ತನ್ ಅದ. ಕಿರ್ಕಿ ಸರಿ ಆತ ನೇರು ಈರ್ ಮಲ್ತಿನ ಸರಿ.
ಹ್ಞೂ, ಬೊಕ ಚಕ್ರ ಸರಿ ಇಜ್ಜ ಪೋದಿಜ್ಜಾಂಡ ಬೊಕ ಈತ ಕಾಲ್ಗೇಟ್ ಹೊಲ್ದಕ್ಕ್ಯಾ ಕಂಡಿಡ್ದಿಲ್ಲ ಅವಳು ಅತ್ತ ಅವಳು ಕಂಡಿಡ್ದಿಲ್ಲ. ಅಭಿ, ಬೇಗ ಪಿದಾಡ್ಲೆ. ಯಾನ್ ಪಿದಾಡ್ವೆ, ಅಕ್ಲು ಬರ್ಪೇರಿತ್ತ ಈರ್ ಪಿದಾಡ್ಲೆ. ಹಾ ಹಾ, ಆಯ್ತಾನೆ ಆಯ್ತಾನೆ. ಏ ತುಗ ಒಳ್ಳೆ ಮಿಂಟು ತುಗ ಬ್ಲೌಸ್ ಉಂಡಿ ಇಸ್ತ್ರಿ ಪಡ್ತಾರಾ? ತೋಜುಂದೆ ಲೈಕ್ ತೋಜಿರಿಯಾ? ನನ್ನ ಅವಡಿಯೇ ಅವು ಆರು ಅವು ಪ್ಯಾಂಟ್ ಅಂಗಿ ಆತ ಅವು ಮಲ್ಲೆ ಅವಳು ಬರೀ ಟೇಪ್ ನೆಟ್ಟುಂಡು. ಹಲೋ, ಎಕ್ಸ್ಕ್ಯೂಸ್ ಮೀ, ಮಿಷಿನ್ ಅಲ್ಪ ತೊಟ್ಟೆಂಡು ಐಟ್ ದೆತ್ತುಲೆಗೆ, ಐಟ್ ದೆತ್ತುಲೆಗೆ. ಅವು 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 ಐಟ್ ಮೂಜಿ ಶರ್ಟ್ ಉಂಡು. ಓ ಅಂಡ್ಲ ಒಂಜಿ ಪಾಡ್ಲೆ ಮದಿಮೆಗೆ. ಈರೆಗ್ ಬೇಲೆ ಜಿತ್ತು. ಫಸ್ಟ್ ಡೋರ್ ಕ್ಲೋಸ್ ಮಲ್ಪ್ಲೆ. ಗಾ ನನ್ ಪಿದಾಡಪ್ಪ ಒಂದುಲ್ಲೇರು. ಓ ಬೋಡೋ ಪಾಡ್ಲೆ. ಹಾಂ, ಓ ಏನಬ್ಬಿ, ಯಾನ್ ಆತ ಪ್ರೀತಿ ಇಡ್ಕಂದೆ ಇರೆಗ್ ಒಂಜಿ ಲಾಪ ಜಂಗ್ ಗರ್ವ ಬರ್ಪುಂಡು. ಏ ಮಗ ಬೆಚ್ಚ ಒಂದೆ ಮುರನ್ ಚಪ್ಪಲ್ ಕಂತ ಉಲಾ ಇಜ್ಜಿ ಧ್ಯಾನ ಇನ್ನ ಪಂಡೇರಿ ಈನನ. ಹಾಂ, ಅವಲಾಯ್ತು. ಹೂವು ಅಂಡ್ಲ ಪಾಡ್ಲೆ. ಓ, ಫೈನಲಿ ಎಂಗ್ಲ ಹೀರೋ ರೆಡಿ ಆಯಿರು. ಅಂಚೆನೆ ಹೀರೋಯಿನ್ ತೋಚ್ಪಾಯರ ಮನಸ್ಸಿಜ್ಜರೇಗ್. ಅಲ್ಲೇ ಸೀರೆ ಬ್ಲೌಸ್ ಚೂರು ಲೂಸ್ ಸ್ಟಿಚ್ ಮಾಡೋಡಿತ್ತು, ಬಟ್ ಅರ್ಜೆಂಟ್ ಎಂಕ್ಲ ತೂರೆ ಪೂರನೇ ಮೂಲ್ತಲಿಗ ಹನ್ನ ಮುಲ್ಪನೆಂಟು. ಓಕೆ, ಇದಾಡ್ಗ ಬ್ಯಾಕ್. ಫೈನಲಿ ರೆಡಿ ಆತ. ಸೊ ಬಲೆ ರೇಷ್ಮಕ್ಕ, ಅಕ್ಕ, ಅತ್ತಿಗೆ ಅತ್ತಿಗೆ ಬನ್ಪಿನಿ ಅನ್ನ, ಅಕ್ಕ ಅಕ್ಕ ಅನ್ಪಿನಿ ಅನ್ನ. ಓಕೆ, ಬೇಗ ಬರ್ರೆ ಬಂತೀರು. ಎಂಕುಲು ಮಾತ್ರ ಮಸ್ತ್ ಬೇಗ ಪೋಪಿನಿ, ಮಸ್ತ್ ಬೇಗ ಪೋಂದುಲ್ಲ. ಅಂಚ ಯಾನ್ ನೆಟೆ ಬೋರ್ ಬೋರ್ ತೋಜುನಾತ ಹೆಂಗ್ದಾಲ ಪಾಡದೆ ಪಾಡದೆ ಬೋರ್ ಬೋರ್ ತೋಜುನ್.
ಆ್ಯಕ್ಚುಲಿ ಎಂಕ್ ಬೇಗ ಪೋಡು ಪಂದ್ ಎಂದಿತ್ತ, ಬಟ್ ಪೂರ ಪಿದಡ್ದ್ ಆನಗ ಈತ್ ಲೇಟ್ ಆಂಡ್. ಸೊ ಫೈನಲಿ ಎಂಕುಲು ರೀಚ್ ಆತ. ಸೊ ಬ್ಯೂಟಿಫುಲ್ ಡೆಕೋರೇಷನ್ ಮಲ್ದೆರ್. ಅಂಚೆನೆ welcome drink ಎಲ್ಲ ಇತ್ತುಂಡು. ಸೊ ಎಂಕುಲು welcome drink ಪಾಡ್ದು ಕುಲ್ಲುಗ ಅಂದ್ ಬನ್ನಗ ಸುಮಾರು ಜನ ಫುಲ್ ರಶ್ ಇತ್ತುಂಡು. ಅಂಚಾದ್ ಲಾಸ್ಟ್ ಸೀಟ್ ಎಂಕ್ಲೆ ತಿಕ್ಕುಂಡು. ಅಂಚೆನೆ ಅಮಿತಕ್ಕನಕುಲು ಪೂರ ಆಲ್ರೆಡಿ ಬತ್ತುದೆರ್. ರೋಸ್ ಎಂಚ ಗ್ರ್ಯಾಂಡ್ ಇತ್ತುಂಡ ಅಂಚೆನೆ ಮದ್ಮೆ ಐರ್ದ್ ಡಬಲ್ ಗ್ರ್ಯಾಂಡ್ ಇತ್ತುಂಡು. ಸೊ ಬೇಜಾರಾಂಡ್ ಮಾತ್ರ ಎಂಕ್ ಲಾಸ್ಟ್ ಸೀಟುಡು ಎಂಕ್ ಇಂಚಿನಲ ಕ್ಯಾಪ್ಚರ್ ಮಲ್ಪರೆ ಆಯಿಜಿ. ಸೊ ಮೊಕಲ್ನ ಡ್ಯಾನ್ಸ್ ಆಡ್ ಮೇನ್ ಅದು ಬರ್ಪಿನಿ MC. ನಮಕ್ ತೂವರೆ ಅಟ್ರಾಕ್ಷನ್ ಆದಿಪ್ಪುನು ಡೆಕೋರ್ ಆದಿತ್ತುಂಡಲ ಲೈಟಿಂಗ್ಸ್ ಆದಿತ್ತುಂಡಲ ನಮಕ್ ಒಂಜಿ ಕಲೆ ಕೊರ್ಪಿನಿ MC ಡ್. ಸೊ ಇಡೀ ಕಾರ್ಯಕ್ರಮ ಪೊರ್ಲುಡೆ ಪೋಡಂಡ MC ಕಾರಣ. ಸೊ ಕಾರ್ಯಕ್ರಮ ನಿರ್ವಹಣೆ ಉಂಡತೆ ಅವು ಮಸ್ತ್ ಮುಖ್ಯ ಆಪುಂಡು. ಸೊ ಎಡ್ಡೆ ಪರ್ಸನ್ಗ್ ಒಂಜಿ MC ಕೊರ್ತೆರ್ ಪಂದ್ ಯಾನ್ ಎನ್ನುವೆ. ಅಂಚನೆ ನಮ್ಮ ಅಧ್ಯಕ್ಷೆರ್ಲ ಬೈದೆರ್. ಸೊ ಅರ್ಡ ಪಾತೆರ್ಗ. ಸೊ ಅರ್ ನಮ್ಮ ಮಗಲ್ನ ಮದಿಮೆ ಉಂದುವೇ 22nd. ಸೊ ಆರ್ ಇನ್ವೈಟ್ ಮಲ್ದೆರ್ ಮಾತೆರೆಲ್ನ. ಒವ್ವೇ ಕಾರ್ಯಕ್ರಮ ಆದಿಪ್ಪಡ್ ಬಟ್ ಒನಸ್ ಅವು ಲಾಯ್ಕ್ ಇತ್ತುಂಡ ಆ ಫಂಕ್ಷನ್ ಎಡ್ಡೆ ಇಪ್ಪುಂಡು ಅರ್ಥ. ಸೊ ಒಣಸ್ಲ ಅಂಚನೆ ಮಸ್ತ್ ಲಾಯ್ಕ್ ಇತ್ತುಂಡು.
Soboncha Daikarna Pokali Oncha Water Kone Launch please make way for the re-entry of the bride. And ladies and gentlemen, those who are free, not having your food, kindly rise and give a huge round of applause and please welcome Ralisha on the main stage.
Rose the ಒಣಸುಲ so robin caterers Attur ಮೊಕಲ್ನ ಒಂಜಿ ಒಣಸು ಅವ್ಲ ಒಂಜಿ ಲಾಯ್ಕದ ಟೇಸ್ಟ್ದ ಒಣಸು. ಅಂಚನೆ ಮದ್ಮೆದಲ ಒಣಸು ಲಾಯ್ಕ್ ಇತ್ತುಂಡು. ಮುಲ್ಪ ಎಂಕ್ ಸುಮಾರು ಜನ ಸಬ್ಸ್ಕ್ರೈಬರ್ಸ್ ಪೂರ ತಿಕ್ಕುದಿತ್ತೆರ್. ಮಸ್ತ್ ಖುಷಿ ಆಂಡ್ ಅಕುಲು ಎನ್ನಡ ಕೈತಲ್ ಬತ್ತುದು ಪಾತೆರಿಯೆರ್. ಸೊ ವಿಶ್ ಮಲ್ತೆರ್ ಎಂಕ್. Thank you so much ನಿಕ್ಲೆಗ್ ನಿಕ್ಲೆನ ಪ್ರೀತಿಗ್. ದುಂಬಗ್ಲ ನನಲ ಇಂಚನೆ ಎಂಕ್ ಸಪೋರ್ಟ್ ಮಲ್ತೊಂದಿಪ್ಪುಲೆ. ಸೊ ಫೈನಲಿ ನಮ್ಮ ಮೇಡಮ್ನ ನಿಕ್ಲೆಗ್ ಯಾನ್ ತೋಜ್ಪಾದಿಜತೆ. ಸೊ ತೋಜ್ಪಾವೆ ತೂಲೆ. ಫ್ಯಾಮಿಲಿ ಫೋಟೋ ಫಸ್ಟ್ ಗೆತೊಂದುಲ್ಲೆರ್. ಐಡ್ದೊಕ್ಕ ಎಂಕುಲು ಮಾತ ಪೋದು ವಿಶ್ ಮಲ್ಪುವ.
Disco ಮಲ್ಪಂದೆ ಪೋಯರ್ನೆ ಬುಡ್ಜೆರ್. ಸೊ ಮಸ್ತ್ ಖುಷಿ ಆಂಡ್, ಎಂಜಾಯ್ ಮಲ್ತೆ ಯಾನ್. ನಿಜವಾದ್ ನಮ್ಮ ಫಂಕ್ಷನ್ ಲಕ್ಕನೆ ಎಂಕ್ ಫೀಲ್ ಆಂಡ್. ಸೊ ನಿಕ್ಲೆಗ್ಲ ಇಷ್ಟ ಆವು ಪಂದ್ ಎನ್ನುವೆ. ಸೊ ಇನಿತ ವ್ಲಾಗ್ ಇಷ್ಟ ಆಂಡ ಒಂಜಿ ಲೈಕ್ ಕೊರ್ಲೆ, ಶೇರ್ ಮಲ್ಪುಲೆ, ಸಬ್ಸ್ಕ್ರೈಬ್ ಮಲ್ಪುಲೆ. ಸೊ ಆಯ್ನಾತ್ ಸಪೋರ್ಟ್ ಮನ್ಪುಲೆ. ಈ ಒಂಜಿ ತುಳುನಾಡ್ದ ಪೊಣ್ಣನ್ ಮಿತ್ತ್ ಕನ್ಲೆ ಪನೊಂದು ಈ ವ್ಲಾಗ್ ಎಂಡ್ ಮಲ್ತೊಂದುಲ್ಲೆ. ಬಾಯ್.